ಅಲ್ಲ ನಿಮಗೇನ್ ಅನ್ಸುತ್ತೆ ಮಾಧ್ಯಮದವರಿಗೆ ಅಂತ ಇರ್ಬೇಕ ಇರ್ಬೇಡ್ದು ಅಲ್ಲ ಎರಡು ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಪಬ್ಲಿಕ್ ಒಂದು ಕಲಾ ತಂಡಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಶಬ್ದ ಮಾಲಿನ್ಯ ಕಡಿಮೆ ಆಗುತ್ತೆ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇರುತ್ತೆ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯದು ಒಂದು ಏನು ಫೌಂಡೇಶನ್ ಅಂತ ಹೇಳ್ತೀವಲ್ಲ ಅದನ್ನು ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ ಡಿ ಜೆಗೆ ಪರ್ಮಿಷನ್ ಕೊಡಲಿಲ್ಲ ಅಂದರೆ ಇದನ್ನು ರಾಜಕೀಯವಾಗಿ ಯಾರೂ ತೊಗೊಂಡು ಹೋಗ್ಬಾರ್ದು ಅದು ಒಂದೇ ನಮ್ಮ ರಿಕ್ವೆಸ್ಟ್ ಇರೋದು ಆದ್ದರಿಂದ ತೀರ್ಮಾನ ಈಗ ಸದ್ಯಕ್ಕಿಂತ ಡಿ ಜೆ ಬೇಡ ಅಂತ ಇವನ್ ಕಾನೂನು ಹೇಳ್ತಾ ಇದೆ ಸರ್ಕಾರ ಹಬ್ಬನ ಅದಕ್ಕೆ ಹೇಳಿದ್ನಲ್ಲ ಹೈಕೋರ್ಟ್ ಆದೇಶ ಇದೆ ಈಗ ಇಂಟೆನ್ಲಿ ಅಂದ್ರೆ ರಾಜಕೀಯವಾಗಿ ಮಾತಾಡ್ತಾ ಇರೋದನ್ನು ಅಜಾನ್ ಅವ್ರ ಮುಸ್ಲಿಂ ಕಮ್ಯುನಿಟಿದು ಒಂದು ಪ್ರಿಯರ್ ಹೌದ್ರಾ ಸೊ ಆದ್ರಿಂದ ಅದನ್ನ ನಾವು ಡಿಜೆಗೆ ಕಂಪೇರ್ ಮಾಡೋದು ಸೂಕ್ತ ಅಲ್ಲ ಅನ್ಸುತ್ತೆ ನಾವು ಜೆ ಸಾಂಗ್ಸ್ ಇಲ್ಲ ಫಿಲ್ಮ್ ಸಾಂಗ್ಸ್ ಹಾಕ್ತಾರೆ ಮೋಸುತ್ತೆ ಆಮೇಲೆ ಕುಣಿವಾಗ ಅವರ ಕಂಡೀಷನ್ನು ನಿಮಗೆಲ್ಲ ಗೊತ್ತಿದೆ ಯಾವ ರೀತಿ ಕಂಡೀಷನಲ್ಲಿ ಕುಡಿತಾ ಇದ್ದಾರೆ ಅಂತ ಸೊ ಆದ್ದರಿಂದ ರಾಜಕೀಯವಾಗಿ ಇದನ್ನು ತೊಗೊಂಡು ಹೋಗದೆ ನಾವು ಕಲಾ ತಂಡಗಳು ಕೂಡ ಅದನ್ನು ಗೌರವಿಸ್ಬೋದಲ್ಲ ವೀರಗಾಸೆ ನೋಡ್ಬೋದು ಡೊಳ್ಳು ಕುಣಿತ ಅಂತೆ ಕೂಲಾಟ ಇವೆಲ್ಲವೂ ಕಲಾ ತಂಡಗಳು ಬಂದರೆ ಅದ್ರ ಮೆರೆಗೆ ಬೇರೆ ಇರುತ್ತೆ ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಅಲ್ಲ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಹೌದಾ ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ ಅದನ್ನು ಸೇವೆನ ಅವರು ಒಮೇರಿಯನ್ ನಾಯಿಗೆ ಹೋಲಿಸಿದರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗೆ ಅನಿಸುತ್ತೆ ಫ್ಲೆಕ್ಸಿಂದು ಭಾರಿ ನಮ್ಮ ಫ್ಲೆಕ್ಸ್ ಯಾಕೆ ಬೇರೆ ಟಿಪ್ಪು ಸುಲ್ತಾನ್ ಇದೆ ಶಿವಾಜಿ ಫ್ಲೆಕ್ಸ್ ಯಾಕೆ ಆ ಥರ ಈ ಥರ ಈ ಥರ ಯಾಕೆ ಇರ್ತಾರೆ ಅಂತ